ಪ್ರಸಕ್ತ ಸಾಲಿನ ಕಂದಾಯ ಪರಿಷ್ಕರಣೆಯ ಬಗ್ಗೆ ಇಂದು ಹಿರಿಯೂರು ನಗರಸಭೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ವಾಣಿಜ್ಯ ಸ್ವತ್ತುಗಳ ಮೇಲೆ 3% ಹಾಗೂ ವಾಸೋಪಯೋಗ ಸ್ವತ್ತಿನ ಮೇಲೆ 5% ಹೆಚ್ಚು ಕಂದಾಯ ವಿಧಿಸುವ ಬಗ್ಗೆ ಸರ್ವ ಸದಸ್ಯರು ತೀರ್ಮಾನ ತೆಗೆದುಕೊಂಡು ಜಾರಿಗೆ ಬರುವಂತೆ ಮಂಡಿಸಿದ್ದಾರೆ. ಆಮೇಗತಿಯಲ್ಲಿ ಸಾಗಿರುವ ನಗರದ ರಸ್ತೆ ಅಗಲೀಕರಣವನ್ನು ತುರ್ತಾಗಿ ಪೂರೈಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡುವಂತೆ ಸದಸ್ಯರಾದ ಜಿಎಸ್ ತಿಪ್ಪೇಸ್ವಾಮಿ ಪೌರಾಯುಕ್ತರನ್ನು ಆಗ್ರಹಿಸಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಪೌರಾಯುಕ್ತರು, ಕಟ್ಟಡ ತೆರವುಗೊಳಿಸಲು ಕೆಲವರು ನ್ಯಾಯಾಲಯದಿಂದ ತಡೆಯಾಜ್ಞೆಗೆ ಮುಂದಾಗಿದ್ದು, ಮಾಲೀಕರ ಮೂಲ ದಾಖಲೆ ಪರಿಶೀಲನೆ ಪ್ರಕ್ರಿಯೆ ಜೊತೆಗೆ ನ್ಯಾಯಾಲಯಕ್ಕೆ ತಕರಾರು ಸಲ್ಲಿಸಲುತ್ತೇವೆ. ಇನ್ನೆರಡು ತಿಂಗಳಲ್ಲಿ ಇತ್ಯರ್ಥ ಆಗಬಹುದೆಂಬ ಸಮಜಾಯಿಷಿ ನೀಡಿದ್ದಕ್ಕೆ ಅಧ್ಯಕ್ಷರು ಹಾಗೂ ಸದಸ್ಯರುಗಳು ಬೇಸರ ವ್ಯಕ್ತಪಡಿಸಿದ್ದಾರೆ.
ಜಡ್ಜ್ಮೆಂಟ್ ಬರೆಯಕ್ಕೆ ಲಾಯರ್ ಕೊಟ್ಟಿದ್ದೀವಿ, ಫೈಲ್ಗಳು ಲೇಟ್ ಆಗುತ್ತೆ ಅನ್ನೋದಾದ್ರೆ ಇನ್ನ ಇಬ್ಬರು ಲಾಯರ್.
ಲಾಯರ್ ಮಾಡ್ಕೊಟ್ಟಿದ್ದಾರೆ, ಎರಡು ಫೈಲ್ ಮಾಡ್ಕೊಟ್ಟಿದ್ದಾರೆ.
ನಿಮ್ ಪೀರಿಯಡ್ ಎಷ್ಟು ಬೇಕು ಅಂತ ಕೇಳ್ತಾರೆ.
ಸರ್, ಆಗುತ್ತೆ, ಒಂದ್ 2 ತಿಂಗಳೊಳಗೆ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗುತ್ತೆ.
ಇಲ್ಲ ಸರ್, ಇಲ್ಲ ಸರ್, 95 ಫೈಲ್ ಡಿಸ್ಪೋಸಲ್ ಮಾಡಿ 2 ತಿಂಗಳು ಆಯ್ತು ಸರ್.
ಏನಾಗುತ್ತೆ ಅಂತಂದ್ರೆ ಸರ್, ಒಂದೊಂದು
ಅಧ್ಯಕ್ಷರೇ,
ಇಲ್ಲ, ನಾನು ಹೇಳ್ತಿರೋದು ಓವರ್ ಆಲ್ ಸರ್.
ಈಗ ಇವತ್ತು ಜನ ಸಾಕಾಗೈತೆ. ಇನ್ನೂ 2 ತಿಂಗಳು ಟೈಮ್, 95 ಫೈಲ್ ಡಿಸ್ಪೋಸಲ್ ಮಾಡಕ್ಕೆ 2 ತಿಂಗಳು ಟೈಮ್ ಅಂದ್ರೆ ಏನ್ರಿ ಅಧ್ಯಕ್ಷರೇ ಇದು?
ನೀವು ಒಂದು ತಿಂಗಳೊಳಗಾಗಿ ನಮ್ಮ ಸದಸ್ಯರಿಗೆ ಈ ದಾಖಲೆ ಸಾಕಲು ನಾವು ಆಮೇಲೆ ಬೇಕಾದ್ರೆ ಇನ್ನೊಂದು ತಿಂಗಳು ಹೋಗ್ತದೆ. ಬಟ್ ನಾವು ಈ ಸದಸ್ಯರಿಗೆ, ನಾನು ಸದಸ್ಯರು ಪಬ್ಲಿಕ್ ಪರನೇ.
ಸಬ್ಮಿಟ್ ಮಾಡಿದ್ವಿ. ಆ ಕೋರ್ಟ್ ಕಾಪಿ ಇದ್ರ ಮೇಲೆ, ನಮ್ಮ ಕೌನ್ಸಿಲ್ ರೆಸಲ್ಯೂಷನ್ ಮೇಲೆ ಆದೇಶ ಏನಾಯ್ತು? Due to process of law ಅಂತಂದ್ರೆ ಮೀನ್ಸ್ ಈಗ ನಿಮ್ಮ ಎಷ್ಟು ಬಿಲ್ಡಿಂಗ್ ಇದಾವೋ, ಈ ಕಡೆ ಒಂದು 35 ಬಿಲ್ಡಿಂಗು, ಆ ಕಡೆ ಒಂದು 37 ಬಿಲ್ಡಿಂಗು, ಈ ಮೇನ್ ಸರ್ಕಲ್ ಆಗಿರೋ ಆ ಮೇನ್ ರೋಡ ಬಿಟ್ಟು ಅವ್ರನ್ನ ದಾಖಲೆಗಳನ್ನ ಎಲ್ಲವೂ ಪರಿಶೀಲನೆ ಮಾಡಬೇಕು. ಅವ್ರ ಮೂಲ ದಾಖಲೆ ಏನಿದೆ, ಅವ್ರ ಲೈಸೆನ್ಸ್ ಏನಿದೆ, ಅವ್ರು ಎಷ್ಟು ಕಟ್ಟಿದ್ದಾರೆ, ಎಷ್ಟು ಒತ್ತುವರಿ ಇದೆ.
ಇದೇ ವೇಳೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಅನಿಲ್ ಕುಮಾರ್, ಉಪಾಧ್ಯಕ್ಷರಾದ ಶ್ರೀಮತಿ ಅಂಬಿಕಾಬಾಯಿ ಹಾಗೂ ಸದಸ್ಯರುಗಳು ಸೇರಿದಂತೆ ಕಚೇರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಹಾಗೆಯೇ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.